ಹರಿ ಓಂ. ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿನ ನೋಡ್ರಿ, ಶನಿವಾರ ದಿವಸ ನೀವು ಈ ಥರ ಮಾಡಿದ್ರೆ ಬೇಡ ಅಂತಂದ್ರೂ ಕೂಡ ನಿಮಗೆ shani dosha ಇದ್ದರೂ ಕೂಡ ಆ shani dosha ನಿವಾರಣೆ ಆಗುತ್ತೆ. ಏನು ಮಾಡಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ ನೋಡ್ರಿ. ಯಾವುದೇ ಒಂದು ಶನಿವಾರ ಆಗಿರಲಿ, ಯಾವ ಶನಿವಾರ ಆದರೂ ಕೂಡ ಈ ಒಂದು ಪರಿಹಾರವನ್ನು ಮಾಡ್ಕೋಬೋದು. ಮತ್ತು ಶನಿದೇವನನ್ನು ಮೆಚ್ಚಿಸಲು ಮತ್ತು sadesati ಅಂತ ಶನಿಗೆ ಸಂಬಂಧಿಸಿರುವಂಥ ಸಮಸ್ಯೆಗಳಿಂದ ಮುಕ್ತಿಯನ್ನು ಪಡೆಯೋದಕ್ಕಾಗಿ ನೀವು ಶನಿವಾರ ದಿವಸ ಈ ಕೆಲವೊಂದು ಕೆಲಸಗಳನ್ನು ಮಾಡಬೇಕು. ಶನಿದೇವನ ಆಶೀರ್ವಾದ ಪಡೆದುಕೊಳ್ಳೋದಕ್ಕಾಗಿ ಏನು ಮಾಡಬೇಕು, ಶನಿ ದೋಷದಿಂದ ಮುಕ್ತರಾಗುವುದಕ್ಕೆ ಮತ್ತು ಶನಿದೇವನ ಒಂದು ಆಶೀರ್ವಾದಕ್ಕಾಗಿ ನಾವು ಕೆಲವೊಂದು ಕೆಲಸಗಳನ್ನು ಮಾಡಬೇಕಾಗತ್ತೆ ನೋಡಿರಿ. ಶನಿವಾರ ದಿವಸ ಅತ್ಯಂತ ಸುಲಭ ಮತ್ತು ಸರಳ ಅಂತಲೇ ಹೇಳ್ಬೋದು. ಸನಾತನ ಧರ್ಮದಲ್ಲಿ ನೋಡ್ರಿ, ಶನಿವಾರವನ್ನು ನ್ಯಾಯದ ದೇವರು ಶನಿ ದೇವನಿಗೆ ಸಮರ್ಪಣೆಯನ್ನು ಮಾಡಿರುವಂಥದ್ದು. ಈ ದಿನ ನೀವು ಶನಿ ದೇವನನ್ನು ಪೂಜಿಸುವುದು ಬಹಳ ಒಂದು ಫಲಪ್ರದ ಅಂತಲೇ ಪರಿಗಣನೆ ಮಾಡಲಾಗುತ್ತೆ. ಯಾವ ವ್ಯಕ್ತಿಯ ಜಾತಕದೊಳಗೆ ನೋಡ್ರಿ shani dosha ಅಥವಾ ಶನಿ sadesati ನಡೀತಿರ್ತೈತಿ ಅಂಥ ವ್ಯಕ್ತಿ ಏನಂದ್ರೆ ಶನಿವಾರ ದಿವಸ ಶನಿದೇವನನ್ನು ಪೂಜೆ ಮಾಡಬೇಕು. ಅಲ್ಲದೇ ಶನಿದೇವನಿಗೆ ಸಾಸಿವೆ ಎಣ್ಣೆಯನ್ನು ಅರ್ಪಣೆಯನ್ನು ಮಾಡಬೇಕು. ಈ ಥರ ಶನಿದೇವನಿಗೆ ಸಾಸಿವೆ ಎಣ್ಣೆಯನ್ನು ಅರ್ಪಿಸೋದ್ರಿಂದ ಅವರ ಒಂದು ಜಾತಕದಲ್ಲಿರುವಂತಹ ಶನಿ ದೋಷಗಳ ಪ್ರಭಾವ ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ಏನಂದರೆ, ಸ್ಥಗಿತಗೊಂಡ ಏನೇ ಕೆಲಸಗಳಿದ್ರೂ ಕೂಡ ಅವರಿಗೆ ಪೂರ್ಣಗೊಳ್ಳಲು ಅದು ಒಂದು ಉಪಯೋಗ ಆಗುತ್ತೆ, ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇದಲ್ಲದೆ ಶನಿವಾರ ನೋಡ್ರಿ, ವ್ಯಕ್ತಿ ಕೆಲವೊಂದು ಕೆಲಸಗಳನ್ನು ಮಾಡೋದ್ರಿಂದ ಶನಿದೇವನು ಆ ಒಂದು ವ್ಯಕ್ತಿಯ ಮೇಲೆ ತನ್ನ ಆಶೀರ್ವಾದವನ್ನು ಸುರಿಸ್ತಾನೆ. ಮತ್ತು ಯಾವ ಕೆಲಸಗಳನ್ನು ಮಾಡಬೇಕು, ಅವರ ಕೆಲಸ ಪೂರ್ಣಗೊಳ್ಳಲು ಕೂಡ ಏನು ಮಾಡಬೇಕು ಅನ್ನೋದನ್ನು ನೋಡೋಣ ನೋಡ್ರಿ. ನಾಯಿಗಳಿಗೆ ನೀವು ರೊಟ್ಟಿಗಳನ್ನು ನೀಡಬೇಕು. ಈ ದಿವಸ ನಾಯಿಗಳಿಗೆ ರೊಟ್ಟಿಯನ್ನು ಹಾಕಬೇಕು. ಶನಿದೇವನನ್ನು ಮೆಚ್ಚಿಸಲು ನೀವು ಅಂದ್ಕೊಂಡಿದ್ದ ನಿಜ ಆತಪ್ಪ ಅಂದ್ರೆ ಕೆಲವೊಂದು ಸುಲಭವಾದ ಕೆಲಸಗಳನ್ನು ಮಾಡಬೇಕು. ಶನಿವಾರ ದಿವಸ ಏನಂದರೆ ನಾಯಿಗೆ ರೊಟ್ಟಿಯನ್ನು ನೀಡಬೇಕು ಮತ್ತು ಸಾಸಿವೆ ಎಣ್ಣೆಯನ್ನು ರೊಟ್ಟಿಗೆ ಹಚ್ಚಿ ನಾಯಿಗೆ ತಿನ್ನಿಸಿದ್ರಪ್ಪ ಅಂದರೆ ಶನಿದೇವರು ಸಂತುಷ್ಟ ಆಗ್ತಾನೆ. ಮತ್ತು ಜಾತಕದಿಂದ ಏನಪ್ಪ ಅಂತಂದ್ರೆ ಅವ್ರದ್ದು ಒಂದು ಶನಿ ದೋಷದ ಪ್ರಭಾವ ಕೂಡ ಕಡಿಮೆ ಆಗುತ್ತೆ ನೋಡ್ರಿ. ಈ ಒಂದು ಪರಿಹಾರವನ್ನು ನೀವು ಮಾಡಿದ್ದೇ ಆತಪ್ಪ ಅಂದ್ರೆ ಯಶಸ್ಸಿನ ದಾರಿಯನ್ನು ನೀವು ನೋಡ್ಬೋದು ಅಂತ ಹೇಳ್ಬೋದು ನೋಡ್ರಿ. ಮತ್ತು ಶನಿವಾರ ನಾಯಿಗಳಿಗೆ ಆಹಾರ ಹಾಕೋದು, ನಾಯಿಗೆ ಈ ರೀತಿ ಆಹಾರವನ್ನು ಅರ್ಪಿಸೋದ್ರಿಂದ ಶನಿದೇವ ತುಂಬ ಸಂತೋಷ ಪಡ್ತಾನಂತ. ಮತ್ತು ವ್ಯಕ್ತಿ ಜೀವನದೊಳಗೆ ನಡೀತಿರುವಂಥ ಸಮಸ್ಯೆಗಳನ್ನು ನಿವಾರಣೆಯನ್ನು ಮಾಡ್ತಾನೆ ಅಂತ ಹೇಳ್ತಾರೆ. ಮತ್ತು ವ್ಯಕ್ತಿ ಜಾತಕದೊಳಗೆ ನೋಡ್ರಿ, ಶನಿ sadesati ಅಥವಾ ಏನಾದರೂ ದಯ ನಡೀತಾ ಇದ್ದರೆ ಖಂಡಿತವಾಗಿ ಕೂಡ ಈ ಒಂದು ಪರಿಹಾರವನ್ನು ನೀವು ಅಳವಡಿಸ್ಕೊಳ್ಬೋದು. ಮತ್ತು ನಾಯಿಗಳಿಗೆ ಏನಪ್ಪ ಅಂದ್ರೆ ಸಾಸಿವೆ ಎಣ್ಣೆ ರೊಟ್ಟಿಯನ್ನು ತಿನ್ನಿಸೋದ್ರಿಂದ ನಿಮಗೇನಾದರೂ ರಾಹು ದೋಷ ಮತ್ತು ಕೇತು ದೋಷ ಇದ್ದರೂ ಕೂಡ ನಿವಾರಣೆ ಆಗುತ್ತೆ. ಅದಲ್ದೇ ಕಾಳಸರ್ಪ ದೋಷ ಇದ್ದರೂ ಕೂಡ ಅದನ್ನು ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ಮತ್ತು ಆ ಒಂದು ಕೆಲಸವನ್ನು ಮಾಡಬೇಕು ನೀವು. ರಾಹು ಕೇತು ದೋಷದಿಂದ ಮುಕ್ತಿಯನ್ನು ಅವರು ಪಡ್ಕೊಳ್ತಾರೆ ಈ ಥರ ಮಾಡಿದ್ರೆ. ಮತ್ತು ಕಾಳಸರ್ಪ ದೋಷ ಇದ್ದರೂ ಕೂಡ ಅವರಿಗೆ ಮುಕ್ತಿ ಆಗುತ್ತೆ ಅಂತ ಹೇಳಲಾಗತ್ತೆ ನೋಡಿರಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಅಗತ್ಯ ಇರುವವರಿಗೆ ಸಹಾಯವನ್ನು ಮಾಡುವಂಥದ್ದು. ಶನಿವಾರ ದಿವಸ ನೋಡಿರಿ, ಅವರ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಒಬ್ಬ ವ್ಯಕ್ತಿ ಬಡವರಿಗೆ ಆಗಿರ್ಬೋದು ಅಥವಾ ನಿರ್ಗತಿಕರಿಗೆ ಆಗಿರ್ಬೋದು ದಾನವನ್ನು ಮಾಡಿದ್ರೆ ಅವರು ತುಂಬ ಫಲಪ್ರದ ಅಂತ ಪರಿಗಣನೆಯನ್ನು ಮಾಡಲಾಗತ್ತೆ ನೋಡಿರಿ. ಸಾಧ್ಯವಾದರೆ ಸೊಪ್ಪಿನಿಂದ ಮಾಡಿರುವಂಥ ರೊಟ್ಟಿಯನ್ನು ಶನಿವಾರ ಅಗತ್ಯವರಿಗೆ, ಯಾರಿಗೆ ಅಗತ್ಯ ಇರುತ್ತೆ ನೋಡಿರಿ ಅವರಿಗೆ ತಿನ್ನಲು ಕೊಡಬೇಕು. ಅಂದ್ರೆ ಅವರಿಗೆ ಈ ಥರ ದೋಷಗಳಿದ್ದರೆ ಕಡಿಮೆ ಆಗುತ್ತೆ. ಇನ್ನೊಂದು ಏನಂದ್ರೆ ಶನಿದೇವನಿಗೆ ದೀಪವನ್ನು ಬೆಳಗಬೇಕು. ಶನಿದೇವನ ಅನುಗ್ರಹ ಪಡಿಬೇಕಪ್ಪ ಅಂದರೆ ಶನಿವಾರ ಶನಿದೇವನ ದೇವಸ್ಥಾನಕ್ಕೆ ಹೋಗಿ ಶನಿದೇವರ ಮುಂದೆ ಸಾಸಿವೆ ಎಣ್ಣೆಯ ದೀಪವನ್ನು ಹಚ್ಚಿದರೆ ಅವ್ರಿಗೇನಪ್ಪ ಅಂದ್ರೆ ಅದರ ಜೊತೆಗೆ ಸ್ವಲ್ಪ ಕಪ್ಪು ಎಳ್ಳನ್ನು ಸೇರಿಸಿ ದೀಪವನ್ನು ಬೆಳಗಬೇಕು. ಅದನ್ನು ಮಾಡಿದ್ರೆ ನೋಡಿರಿ ಖಂಡಿತ ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಕ್ಕೇ ಸಿಗುತ್ತೆ. ಮತ್ತು ಶನಿದೇವನ ಆಶೀರ್ವಾದ ಕೂಡ ನಿಮ್ಮ ಮೇಲೆ ಇರುತ್ತೆ ಅಂತ ಹೇಳಲಾಗತ್ತೆ ನೋಡಿರಿ. ಇದಿಷ್ಟು ಶನಿವಾರ ನೀವು ಇಂಥ ಕೆಲಸಗಳನ್ನು ಮಾಡಿದ್ರೆ ಖಂಡಿತ shani dosha ಮತ್ತು sadesati ಇಂಥ ದೋಷಗಳೆಲ್ಲ ನಿವಾರಣೆ ಆಗುತ್ತೆ. ದೀಪವನ್ನು ಹಚ್ಚಿದರೆ ಅದಕ್ಕೆ ಕಪ್ಪು ಎಳ್ಳು ಸೇರಿಸೋದನ್ನು ಮರಿಬೇಡಿ. ಇದಿಷ್ಟು ನೋಡಿರಿ ಫ್ರೆಂಡ್ಸ್, shani dosha ನಿವಾರಣೆಗೆ ಶನಿವಾರ ದಿವಸ ಮಾಡುವಂತಹ ಪರಿಹಾರ. ಈ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಮತ್ತು ಶೇರ್ ಮಾಡಿರಿ, ಕಮೆಂಟ್ ಹಾಕಿರಿ. ಇನ್ನೂ ಯಾರು ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡ್ರಿ. ಪ್ರತಿನಿತ್ಯ ಬೆಳಗ್ಗೆ ಪಂಚಾಂಗದ ವಿಡಿಯೋ ಬರುತ್ತೆ, ನೋಡಿ ಸಪೋರ್ಟ್ ಮಾಡಿ. ಸಾಯಂಕಾಲ ಒಂದು ವಿಡಿಯೋ ಬರುತ್ತೆ, ಸಪೋರ್ಟ್ ಇರಲಿ ಅಂತ ಹೇಳ್ತೀನಿ. ಮತ್ತು ಲೈಕ್ ಕೊಡೋದನ್ನು ಮರಿಬೇಡಿ, ದಯವಿಟ್ಟು ಲೈಕ್ ಕೊಡಿ, ಬೇರೆಯವ್ರಿಗೆ ರೀಚ್ ಆಗುತ್ತೆ ವಿಡಿಯೋ. ಹೊಸ ಒಂದು ಮಾಹಿತಿಯೊಂದಿಗೆ ನಾನು ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.